ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ವಿಪರೀತವಾದ ಸಾಲದ ಬಾಧೆ, ಏನು ಮಾಡಿದ್ರೂ ತೀರ್ತಾ ಇಲ್ಲ, ಹರಿತಾ ಇಲ್ಲ, ನಮಗೆ ಯಾವುದು ದಾರಿ ಸಿಗ್ತಾ ಇಲ್ಲ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತೀರಿ. ಇಂಥವರೆಲ್ಲರಿಗೂ ಕೂಡ ನಾನು ಹಿಂದೆ ಸರಳವಾದ ಉಪಾಯ ಸಾಕಷ್ಟು ಹೇಳಿಕೊಟ್ಟಿದ್ದೆ. ಅದರ ಜೊತೆಯಲ್ಲಿ ಈ ಬುಧ ಮತ್ತು ಶುಕ್ರ ಗ್ರಹಗಳ ಒಂದು ಸ್ಥಾನದಿಂದ ಕೂಡ ಹಣದ ವ್ಯವಸ್ಥೆ ಬಗ್ಗೆ ಯೋಚನೆ ಮಾಡಬಹುದಾಗಿದೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಇಂತಹ ಸಮಯದಲ್ಲಿ ನಮಗೆ ತೊಂದರೆ ಆಗಿದೆ, ಬುಧ ಗ್ರಹ ಕೆಟ್ಟಿದೆ ಅಥವಾ ಬುಧ ದಶೆಯಲ್ಲಿ ಏನೋ ದೋಷವಾಗ್ತಾ ಇದೆ, ಈ ರೀತಿಯಾಗಿ ಜ್ಯೋತಿಷ್ಯರು ಹೇಳಿದರೆ ತುಂಬ ತಲೆ ಕೆಟ್ಟೋಗಿದೆ ಅಂತ ಅಂದ್ಕೊಂಡ್ರೆ, ಇಲ್ಲ ನಾನು ಯಾರನ್ನೂ ಕೇಳಿಲ್ಲ, ನನಗೆ ಈ ರೀತಿ ಕೈ ನಡೆಯೋದೇ ಇಲ್ಲ, ಹಣ ಬೇಕು ಅಂದಿದ್ದು ಬರುತ್ತೆ ಅಂದಿದ್ದು ಅಲ್ಲಲ್ಲೇ ನಿಂತು ಹೋಗುತ್ತೆ ಅನ್ನೋರು, ನಾನು ಹಿಂದೆ ಸುಮಾರು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಸ್ನಾನ ಮಾಡುವಾಗ ಅರಿಶಿನ, ಉಪ್ಪು ಮತ್ತು ಹಾಲು, ಮೊದಲನೇ ನೀರಲ್ಲಿ ಉಪ್ಪು ಕಲ್ಲುಪ್ಪನ್ನು ಒಂದು ಚೂರು ಹಾಕಿ ತಲೆ ಮೇಲೆ ಸ್ನಾನ ಮಾಡಿ, ಅದಾದ ನಂತರ ಹಾಲು ಒಂದೇ ಒಂದು ತೊಟ್ಟು ಹಸಿ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಅದರ ನಂತರ ಕೊನೆಯಲ್ಲಿ ಸ್ನಾನ ಮಾಡುವಾಗ ಅರಿಶಿನದ ನೀರನ್ನು ಸ್ನಾನ ಮಾಡಿ ಅಂತ ಹೇಳ್ಕೊಟ್ಟಿದ್ದೆ. ಎಷ್ಟು ಜನ ಅದನ್ನು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ಹಿಂದಿನ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಈ ಬುಧ ಮತ್ತು ಶುಕ್ರರು ಕೆಟ್ಟು ನಮಗೆ ಹಣದ ವ್ಯವಸ್ಥೆ ಬಿಕ್ಕಟ್ಟು ಬರ್ತಾ ಇದೆ, ಏನು ಮಾಡೋಕ್ಕೂ ಕೂಡ ಫ್ರಸ್ಟ್ರೇಷನ್, ಒಂದು ರೀತಿಯಾದ ಆತಂಕ ಮನಸ್ಸಿನಲ್ಲಿ, ದಿನ ಬೆಳಗ್ಗೆದ್ರೆ ಹಲವಾರು ಕೆಟ್ಟ ಕೆಟ್ಟ ಆಲೋಚನೆಗಳು. ನಿನ್ನೆ ಕೂಡ ಯಾರೋ ಬಂದಿದ್ರು, ವ್ಯಾಪಾರ ಮಾಡ್ತೀವಿ, ಕೈ ತುಂಬ ದುಡ್ಡು ಬರುತ್ತೆ, ಆದರೆ ಬರೀ ಸಾಲ ತೀರ್ಸೋದಕ್ಕೆ ಹೋಗುತ್ತೆ, ಅಭಿವೃದ್ಧಿ ಆಗ್ತಾನೇ ಇಲ್ಲ, ನಾವು ಅದಕ್ಕೆ ಏನಾದ್ರು ಮಾಡಿಕೊಂಡು ಪ್ರಾಣ ಕಳ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇದೆ ಅಂತ ಬಂದಿದ್ರು.
ಪ್ರಾಣ ಕಳ್ಕೊಳ್ಳೋದು ದೊಡ್ಡದಲ್ಲ, ಪ್ರಾಣ ಕಳ್ಕೊಂಡ ಮೇಲೆ ಮತ್ತೆ ಪ್ರಾಣ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಮುಂದಿನ ಜನ್ಮ ಹೇಗೆ ಬರ್ತೀವೋ ನಮಗೆ ಗೊತ್ತಿಲ್ಲ. ಈಗ ಸಿಕ್ಕಿರುವಂತಹ ಮಾನವ ಜನ್ಮವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಬುದ್ಧಿ ಹೇಳಿ ಕಳಿಸ್ದೆ. ಹಾಗೆ ಅಂಥವ್ರು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಸ್ವಲ್ಪ ನೀರನ್ನು ಕಾಯಿಸಿ, ಒಂದು ಬಟ್ಲಲ್ಲಿ ಒಂದು ಲೋಟದಷ್ಟು ನೀರನ್ನು ಕಾಯಿಸಿ ಕಾಯಿಸಿ ಬೆಳಗ್ಗೆ ಸ್ನಾನಕ್ಕೆ ಮುಂಚೆ ಇದು, ಆಮೇಲೆ ತಿರ್ಗಾ ಪ್ರಶ್ನೆ ಮಾಡಬೇಡಿ ಯಾವಾಗ ಮಾಡಬೇಕು ಏನು ಮಾಡಬೇಕು ಅಂತ. ಬೆಳಗ್ಗೆ ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ಒಂದು ಸ್ನಾನದ ಗೃಹದಲ್ಲಿ ಬಚ್ಚಲ ಮನೆಯಲ್ಲಿ ಒಂದು ಬಟ್ಲಲ್ಲಿ ಅರಿಶಿನ ಇಟ್ಟಿರಿ, ಒಂದು ಬಟ್ಲಲ್ಲಿ ಉಪ್ಪು ಇಟ್ಟಿರಿ. ದಿನ ಬೆಳಗ್ಗೆ ಹಾಲು ತರ್ತೀರಿ, ಆ ಹಾಲನ್ನು ಒಂದು ಬಟ್ಲಲ್ಲಿ ತೊಗೊಂಡು ಹೋಗಿ ಇಡಿ. ಅದರ ಜೊತೆಯಲ್ಲಿ ಒಂದು ಲೋಟ ನೀರನ್ನು ಕಾಯಿಸಿ, ಕೊತ ಕೊತ ಕುದಿಯೋ ಹಾಗೆ ಕಾಯಿಸ್ಬೇಡಿ, ಸ್ವಲ್ಪ ಬಿಸಿ ಮಾಡಿ. ಬಿಸಿ ಮಾಡಿದ ಆ ನೀರಿಗೆ ಒಂದು ಸ್ವಲ್ಪ ಅದು ಕೆಳಗೆ ಇಟ್ಟ ಮೇಲೆ, ಅಂದರೆ ನೀರು ಕಾದು ಒಲೆ ಆರಿಸಿ ಅದಾದ ನಂತರ ಆ ನೀರಿಗೆ ಒಂದು ಐದಾರು ಏಲಕ್ಕಿ ಸಿಪ್ಪೆ ಸಹಿತವಾಗಿ ಹಾಕಿ, ಸಿಪ್ಪೆ ಬಿಡಿಸಿ ಹಾಕಬೇಡಿ, ಸಿಪ್ಪೆ ಸಹಿತವಾಗಿ ಹಾಕಿ ಆ ಏಲಕ್ಕಿ ಹಾಕಿರುವಂತಹ ನೀರನ್ನು ಕೂಡ ನೀವು ಸ್ನಾನ ಮಾಡುವಾಗ ಅರಿಶಿಣದ ನೀರನ್ನು ಹಾಕೊಳ್ಳೋಕ್ಕೆ ಮುಂಚೆ ಆ ಏಲಕ್ಕಿ ಬೆರೆಸಿದ ನೀರನ್ನು ಸ್ನಾನ ಮಾಡಿ ಆ ನಂತರ ಅರಿಶಿಣದ ನೀರನ್ನು ಹಾಕೊಳ್ಳಿ. ಇದರಿಂದ ಬುಧಗ್ರಹ ಅಥವಾ ಶುಕ್ರಗ್ರಹದ ಬಾಧೆಗಳಾಗಿ ಸಾಲದ ವ್ಯವಸ್ಥೆಗಳು, ನಾವು ಏನೇ ಮಾಡಿದ್ರೂ ಕೂಡ ಸಾಲ ಹರಿತಾ ಇಲ್ಲ, ನಮಗೆ ಹಣ ಬರ್ತಾ ಇಲ್ಲ, ಬರೋ ಹಣ ಕಾಣೆ ಆಗ್ತಾ ಇದೆ ಅನ್ನೋರು ಇದನ್ನು ಮಾಡ್ತಾ ಬನ್ನಿ ಖಂಡಿತವಾಗ್ಲೂ. ಅದರಲ್ಲಿ ಬಹಳ ಮುಖ್ಯವಾಗಿ ಬುಧವಾರ, ಶುಕ್ರವಾರ ಮತ್ತು ಭಾನುವಾರಗಳಲ್ಲಿ ಈ ಸ್ನಾನವನ್ನು ಮಾಡಿ ಈ ಬಾಧೆಯನ್ನು ನೀವು ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.